Sathish Jarakiholi HD Kumaraswamy ಅವರನ್ನು ಭೇಟಿಯಾಗಿದ್ದಾರೆ. ಇದು ಈ honeytrap ವಿಚಾರವನ್ನು ರಾಜಣ್ಣ ಹೊರತಂದು ಸುದ್ದಿ ಮಾಡ್ತಾ ಇರುವಾಗಲೇ ಸತೀಶ್ ಜಾರಕಿಹೊಳಿ HD Kumaraswamy ಅವರನ್ನ ಭೇಟಿಯಾಗಿರೋದಕ್ಕೆ ಎರಡು ಪ್ರಮುಖ ಕಾರಣಗಳಿವೆ. ಈ ಎರಡು ಪ್ರಮುಖ ಕಾರಣಗಳು ಬರುವ ದಿನಗಳಲ್ಲಿ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡ್ತವೆ, ಇಲ್ಲ ಉಂಟು ಮಾಡಿದ ನಂತರ ಅದನ್ನು ಒಂದು ಸ್ಥಿತಿಗೆ ತರೋದಕ್ಕೆ ಕೆಲಸ ಮಾಡ್ತವೆ. Siddaramaiah ನವರ ಬಣ ಈಗಾಗಲೇ ಕುಮಾರಸ್ವಾಮಿಯ ಜೊತೆಗೆ ಒಲವನ್ನು ಇಟ್ಕೊಳ್ಳೋದಕ್ಕೆ, JDS ಜೊತೆಗೆ ಒಳ್ಳೆಯ ಸಂಬಂಧನ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದೆಯಾ, ಅಥವಾ ಕುಮಾರಸ್ವಾಮಿ ಅವರ ಕಡೆಯಿಂದ DK Shivakumar ಅವರನ್ನು ಹಣಿಯುವಂಥ ಪ್ರಯತ್ನ ಮಾಡ್ತಾ ಇದೆಯಾ? ಈ ಎರಡು ಲೆಕ್ಕಾಚಾರಗಳು ಇಲ್ಲಿ ಸ್ಪಷ್ಟ ಆಗ್ತಾ ಇರೋದು. ಮೊದಲನೆಯದು, ಒಂದು ವೇಳೆ DK Shivakumar October November ವೇಳೆಗೆ CM ಸ್ಥಾನ ತನಗೆ ಸಿಗೋದಿಲ್ಲ ಅಂತ ಖಚಿತ ಆದ ನಂತರ ಕಾಂಗ್ರೆಸ್ನಿಂದ ಬಂಡಾಯ ಎದ್ದು ಬಂಡೆ ಹೊರಗಡೆ ಬಂದರೆ, ಆಗ ಅವರ ಜೊತೆಗಿರುವಂತಹ ಶಾಸಕರಿದ್ದಾರಲ್ಲ, ಆ ಶಾಸಕರು ಹೊರಬಂದು ಅದು ಮತ್ತೆ ಚುನಾವಣೆಯನ್ನು ಎದುರಿಸುವಂಥ ಪರಿಸ್ಥಿತಿ. ಯಾವ 2019ರಲ್ಲಿ ಅತೃಪ್ತರ ಬಣ ಹೊರಗಡೆ ಬಂದಿತ್ತಲ್ಲ, ಆ ರೀತಿಯ ಪರಿಸ್ಥಿತಿ ಬಂದಿದ್ದೇ ಆದರೆ BJPಯ ಜೊತೆಗಿನ ಮೈತ್ರಿಯನ್ನು ಕಡಿದುಕೊಂಡು ಕಾಂಗ್ರೆಸ್ ಜೊತೆಗೆ ಮೈತ್ರಿಗೆ ನಿಂತ್ಕೋಬೇಕು. ಈ ಸಹಕಾರವನ್ನು ಕೇಳೋದಕ್ಕೆ ಸತೀಶ್ ಜಾರಕಿಹೊಳಿ HD Kumaraswamy ಅವ್ರ ಜೊತೆ ಚರ್ಚೆ ಮಾಡಿದ್ರ. ಯಾಕಂದರೆ ಇಲ್ಲಿ ಎರಡು ಉದ್ದೇಶಗಳು ಈಡೇರುತ್ತೆ HD Kumaraswamy ಅವರದ್ದು. ಒಂದು, HD Kumaraswamy ಅಥವಾ ಈ ಏನು ದೇವೇಗೌಡರ ಕುಟುಂಬವನ್ನು ಹೇಗೆ DK Shivakumar ತನ್ನ ಏನು ಒತ್ತಡವನ್ನು ತಂದು ಸೋಲುಗಳ ಮೇಲೆ ಸೋಲುಗಳನ್ನು ಕೊಟ್ಟು ಅದನ್ನು ಮುಗಿಸೋಕೆ ನೋಡ್ತಿದ್ದಾರೋ, ಸೊ ನೀವು ನಮ್ಮ ಜೊತೆಗಿರಿ, ನಾವು DK Shivakumar ಅವರ ವಿರುದ್ಧ ಹೋರಾಡೋದಕ್ಕೆ ನಿಮಗೆ ಶಕ್ತಿ ತುಂಬ್ತೀವಿ ಅನ್ನುವ ಮಾತುಗಳನ್ನು ಆಡೋದಕ್ಕೆ ಸತೀಶ್ ಜಾರಕಿಹೊಳಿ HD Kumaraswamy ಅವ್ರನ್ನ ಭೇಟಿಯಾದ್ರ. ಇನ್ನು HD Kumaraswamy ಕಾಯ್ತಾ ಇರೋದು ಕೂಡ ಇಂತಹ ಅವಕಾಶವನ್ನೇ. ಹೇಳಿ ಕೇಳಿ JDS ಯಾವ ಪಕ್ಷದ ಜೊತೆಗೆ ಅಧಿಕಾರದ ಅವಕಾಶ ಸಿಗುತ್ತೋ ಆ ಎಲ್ಲ ಪಕ್ಷಗಳ ಜೊತೆ ಹೋಗಿದೆ. ಅದು 2006ರಲ್ಲಿ BJP ಜೊತೆಗೆ, ಇತ್ತೀಚೆಗೆ 2018ರಲ್ಲಿ ಕಾಂಗ್ರೆಸ್ ಜೊತೆಗೆ ಅವಕಾಶ ಸಿಕ್ಕಾಗಲೆಲ್ಲ ಮುಖ್ಯಮಂತ್ರಿ ಆಗೋದಕ್ಕೆ ಯಾರ ಜೊತೆಗೆ ಹೋದರೆ ಅವಕಾಶ ಸಿಗುತ್ತೋ ಆ ಪಕ್ಷದ ಜೊತೆಗೆ ಕುಮಾರಸ್ವಾಮಿ ತಮ್ಮ ಶಾಸಕರನ್ನು ಕರ್ಕೊಂಡು ಅಲ್ಲಿ ಹೋಗ್ತಾರೆ. ಹಾಗಾಗಿ ಈಗ ಬೇಕಿರೋದು DK Shivakumar ಬಂಡೆದ್ದು ಹೊರಗೆ ಬಂದರೆ, ಒಂದಷ್ಟು ಶಾಸಕರ ಕೊರತೆ ಆದರೆ ಆಗ ಆ ಶಾಸಕರನ್ನು ತೂಗಿಸೋದಕ್ಕೆ JDSನ ಸಹಕಾರ ಬೇಕಾಗುತ್ತೆ. ಆ ಕಾರಣಕ್ಕೆ ಸತೀಶ್ ಜಾರಕಿಹೊಳಿ ಈಗಾಗಲೇ HD Kumaraswamy ಅವರ ಜೊತೆಗೆ ಒಂದು ಒಳ್ಳೆಯ ಸಂಬಂಧನ ಇಟ್ಕೊಳ್ಳೋಣ ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ರ.
ಇನ್ನೊಂದು ಸಾಧ್ಯತೆ ಕೂಡ ಇಲ್ಲಿದೆ. ಒಂದು ವೇಳೆ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟಂಥ ಒಂದಷ್ಟು ದಾಖಲೆಗಳು HD Kumaraswamy ಅವರು ಯಾವುದೇ ಆರೋಪಗಳನ್ನು ಮಾಡೋ ಮೊದಲು ದಾಖಲೆಗಳನ್ನು ಇಟ್ಕೊಂಡಿರ್ತಾರೆ ಅನ್ನೋದು ಬಹಳ ಬಾರಿ ಪ್ರೂವ್ ಆಗಿದೆ. ಅದು ವಿಧಾನಸೌಧದಲ್ಲಿರಲಿ, ವಿಧಾನಸಭೆಯಲ್ಲಿರಲಿ, ಇಲ್ಲ ಅಂತ ಹೇಳಿದರೆ ಹೊರಗಿರಲಿ, HD Kumaraswamy ಮಾತನಾಡುವಾಗ ದಾಖಲೆ ಇಟ್ಕೊಂಡೇ ಮಾತಾಡ್ತೀನಿ ಅಂತಾರೆ. ಹಾಗೆ ಅವರಿಗೆ ಒಂದಷ್ಟು ಲಿಂಕ್ಗಳು ಕೂಡ ಅಧಿಕಾರಿಗಳನ್ನು, ಸರ್ಕಾರದ ಆಡಳಿತ ಯಂತ್ರದ ಒಳಗೆ ಅಧಿಕಾರಿಗಳನ್ನು ಕೂಡ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ಅವ್ರ ಜೊತೆಗೆ ತಮಗೆ ಬೇಕಾದ ದಾಖಲೆಗಳನ್ನು ತರಿಸ್ಕೊಳ್ತಾರೆ HD Kumaraswamy. ಆಯಕಟ್ಟಿನ ಸ್ಥಳಗಳಲ್ಲಿ ತಮ್ಮ ಆಪ್ತರನ್ನು ಕೂರಿಸಿದ್ದಾರೆ HD Kumaraswamy. ಇದು 2006ರ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಆ 8ರ ನಡುವೆ ಒಂದಷ್ಟು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ತಮ್ಮ ಆಪ್ತರನ್ನು, ತಮಗೆ ಬೇಕಾದವ್ರನ್ನ ಕೂರಿಸಿರೋದ್ರಿಂದಾನೇ HD Kumaraswamy ಅವರಿಗೆ ದಾಖಲೆಗಳು ಬೇಕಾದಾಗ ಎಲ್ಲ ಇಲಾಖೆಗಳಲ್ಲಿ ಸಿಗ್ತವೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಿರೋ HD Kumaraswamy ಅವರ ಹತ್ರ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಾಗೆ ಏನೇನು ದಾಖಲೆಗಳಿದ್ದಾವೆ, ಏನಾದರೂ ಅಂಕಿ ಒಂದಷ್ಟು ವಿಚಾರಗಳು ಸಿಗ್ತವ, ಅದನ್ನು ಚರ್ಚೆ ಮಾಡಿ DK Shivakumar ಅವ್ರನ್ನ ಹಣಿಯೋದಕ್ಕೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ರ? ಈ ಪ್ರಶ್ನೆಗಳು ಮೂಡ್ತಾ ಇವೆ. ಹೇಗೆ ಇದ್ರೂ ಕೂಡ ಅದು ಸತೀಶ್ ಜಾರಕಿಹೊಳಿ ತಮ್ಮ ಪ್ರತಿಸ್ಪರ್ಧಿಯಾಗಿರುವಂಥ DK ಶಿವಕುಮಾರ್ರನ್ನು ಹಣಿಯೋದಕ್ಕೆ ಮಾಡ್ತಿರುವಂಥ ಪ್ರಯತ್ನ. ಯಾಕಂದರೆ ಸಹಜವಾಗಿ 2028ರಲ್ಲಿ DK Shivakumar ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸ್ತಾರೆ. ಈಗ ಅರ್ಧ ಅವಧಿಯನ್ನು ಪಡ್ಕೊಂಡು ಹೇಗೆ Siddaramaiah ನವರು 2013ರಿಂದ 18ರವರೆಗೂ CM ಆಗಿ ನಂತರ ಈಗ ಎರಡನೇ ಅವಧಿಗೆ CM ಆಗ್ತಾ ಇದ್ದಾರೋ, ಈ ಎರಡನೇ ಅವಧಿಯಲ್ಲಿ ಅರ್ಧ ಅವಧಿಯನ್ನು ತಾನು ತಗೊಂಡು ಮುಂದಿನ 2028ರಿಂದ ಮುಂದಿನ 5 ವರ್ಷದ ಅವಧಿಗೆ ತಾನು CM ಆಗಬೇಕು ಅಂತ DK Shivakumar ಬಯಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ 2028ಕ್ಕೆ ಸತೀಶ್ ಜಾರಕಿಹೊಳಿ ನಾನು ಮುಂದಿನ ಬಾರಿ CM ಸ್ಥಾನದ ಆಕಾಂಕ್ಷಿ ಅಂತ ಬಹಳ ಬಾರಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಗೆ ಈಗ 2.5 ವರ್ಷ ಮತ್ತೆ Siddaramaiah ನವ್ರನ್ನೇ CM ಮಾಡಬೇಕು, ಉಳಿಸ್ಕೊಳ್ಬೇಕು, ಇಲ್ಲಾಂದರೆ ನಮ್ಮ ಮಂತ್ರಿ ಸ್ಥಾನಗಳಿಗೆ ಕುತ್ತು ಬರುವಂಥ ಸಾಧ್ಯತೆ ಇದೆ, ತಮ್ಮ ಶಕ್ತಿ ಕಡಿಮೆ ಆಗುತ್ತೆ ಅನ್ನೋದು ಕೂಡ ಸತೀಶ್ ಜಾರಕಿಹೊಳಿ ಅವರಿಗೆ ಗೊತ್ತಿದೆ. ಆ ಕಾರಣಕ್ಕೇನೆ ಇಲ್ಲಿ DK ಶಿವಕುಮಾರ್ಗೆ ಚೆಕ್ಮೇಟ್ ಇಡೋದಕ್ಕೆ, ಅವರ ವೇಗಕ್ಕೆ ಬ್ರೇಕ್ ಹಾಕೋದಕ್ಕೆ, ತಡೆಯೊಡ್ಡೋದಕ್ಕೆ ಇಲ್ಲಿ HD Kumaraswamy ಅವ್ರನ್ನ ಭೇಟಿಯಾಗೋದೇ ಸೂಕ್ತ. ಯಾಕಂದರೆ ದುಶ್ಮನ್ ಕಾ ದುಶ್ಮನ್ ದೋಸ್ತೆ ಅಂದಾಗೆ ಈಗ DK Shivakumar ಅವರ ಕಟ್ಟ ವಿರೋಧಿ ಅಂದರೆ HD Kumaraswamy, ಅವ್ರನ್ನ ನಾವು ದೋಸ್ತ್ ಮಾಡಿಕೊಂಡ್ರೆ ನಮ್ಮ ಶಕ್ತಿ ಹೆಚ್ಚಾಗುತ್ತೆ ಅನ್ನೋದು ಸತೀಶ್ ಜಾರಕಿಹೊಳಿ ಬಣದ ಪ್ಲ್ಯಾನ್ ಅಂತ ಅನ್ನಿಸ್ತಾ ಇದೆ. ಇದನ್ನು ಹಿಂದೆ ನಿಂತ್ಕೊಂಡು Siddaramaiah ನವರೇ ಮಾಡಿಸ್ತಾ ಇದ್ದಾರಾ?
ಬರುವ ದಿನಗಳಲ್ಲಿ ಇಲ್ಲಿವರೆಗೂ ನಾನು CM ಆಗಿದ್ದೀನಿ, ನನ್ನ ನಂತರ ನನ್ನ ಆಪ್ತರೇ CM ಆಗಬೇಕು, ನನ್ನ ನಂತರ ನನ್ನನ್ನು ಇಲ್ಲಿಯವರೆಗೂ ಯಾರು ಶಕ್ತಿ ಕೊಟ್ಟು ನಿಲ್ಲಿಸಿದಾರೋ, ನನಗೆ ಬೆಂಬಲವಾಗಿ ನಿಂತ್ಕೊಂಡಿದ್ದಾರೋ ಅವರೇ CM ಆಗಬೇಕು, ಅವರಿಗೆ ಅಧಿಕಾರ ಸಿಗಬೇಕು ಅನ್ನುವಂಥ ಆಸೆ ಸಹಜವಾಗಿ ಆ ರೀತಿಯ ಒಂದು ಬಯಕೆ, ಆಶಯ ಯಾರಿಗಾದರೂ ಇರುತ್ತೆ. Siddaramaiah ನವರು ಕೂಡ ಅದನ್ನೇ ಯೋಚಿಸಿ ತನ್ನ ಬಣಕ್ಕೆ, ನೋಡಪ್ಪ ನೀವು ಆ್ಯಕ್ಟಿವ್ ಆಗಿ, DK Shivakumar ಮುಂದಿನ ದಿನಗಳಲ್ಲಿ ತಮಗೇನು ಬೇಕು ಅದನ್ನು ಪಡ್ಕೊಳ್ಳೋದಕ್ಕೆ ಏನು ಬೇಕಾದರೂ ಮಾಡ್ತಾರೆ. ಸೊ ನೀವು ಈಗ ಏನೇನು ಮಾಡಬೇಕು ಆ ರಣತಂತ್ರಗಳನ್ನು ಮಾಡಿಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನಿಮಗೆ ಸ್ಥಾನಮಾನ ಉಳಿಯುತ್ತೆ, ಇಲ್ಲಾಂದರೆ ಇದ್ದಿದ್ದು ಹೊರಟೋಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿರೋದ್ರಿಂದನೇ ನಂದೇನೋ ಮುಗೀತು, ನಂದಿನ 2.5 ವರ್ಷ ಇರ್ತೀನೋ 5 ವರ್ಷ ಇರ್ತೀನೋ ಅದು ನನ್ನ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಮುಂದೆ ಅಧಿಕಾರ ಅವಕಾಶ ಬೇಕು ಅಂದರೆ ಈಗಿಂದಲೇ ಅಲರ್ಟ್ ಆಗಬೇಕು, ಆ್ಯಕ್ಟಿವ್ ಆಗಬೇಕು, ಯಾರ್ಯಾರ ಜೊತೆಗೆ ಮಾತುಕತೆ ನಡೆಸಬೇಕು, ಏನೇನು ರಣತಂತ್ರಗಳು ಹೆಣಿಬೇಕು ಅದು ನಿಮಗೆ ಬಿಟ್ಟಿದ್ದು ಅಂತ ತನ್ನ ಬಣಕ್ಕೆ, ತನ್ನ ಆಪ್ತರಿಗೆ Sathish Jarkiholi, MB Patil, Rajanna ಇಂಥವ್ರಿಗೆ ಹೇಳಿರೋದ್ರಿಂದಾನೇ ಅವರು Siddaramaiah ನವರನ್ನು ಒಂದು ಸೈಡಲ್ಲಿ Siddaramaiah ನವರು, DK Shivakumar ಅವರು, Siddaramaiah ನವರು, HD ಕುಮಾರಸ್ವಾಮಿಯವರು ಅಷ್ಟಕ್ಕಷ್ಟೇ. 2019ರ ಮೈತ್ರಿ ಸರ್ಕಾರ ಮುರಿದು ಬೀಳೋಕ್ಕೇನೆ Siddaramaiah ನವರು ಕಾರಣ, ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ಇನ್ನು Siddaramaiah ನವ್ರ ಜೊತೆ ಕೈ ಜೋಡಿಸೋದಿಲ್ಲ ಅಂತ ಆಕ್ರೋಶವನ್ನು HD Kumaraswamy ವ್ಯಕ್ತಪಡಿಸಿದ್ದಾರೆ. ಸೊ ಬರೋ ದಿನಗಳಲ್ಲಿ Siddaramaiah ನವರೇನು CM ಆಗಿರೋದಿಲ್ಲ ಬಿಡಿ, ನಿಮ್ಮ ಬೆಂಬಲ ನಮಗೆ ಕೊಡಿ, ನಾವು ಬೇರೆ ರೀತಿಲಿ ತೊಗೊಂಡೋಗ್ತೀವಿ. ಒಟ್ಟಾರೆ DK Shivakumar CM ಆಗಬಾರ್ದು, ಅದಕ್ಕೋಸ್ಕರ ನೀವು ನಮಗೆ ಸಹಕಾರ ಕೊಡಿ ಅಂತ ಸತೀಶ್ ಜಾರಕಿಹೊಳಿ ಕೇಳಿರುವಂಥ ಸಾಧ್ಯತೆ ಇದೆ. ಇಲ್ಲ ಅಂತ ಹೇಳಿದರೆ ಈಗ ಹನಿ ಟ್ರ್ಯಾಪ್ದೇನಿದೆ ಈ ಒಂದು ಪ್ರಕರಣವನ್ನು ಇನ್ನಷ್ಟು ಬಿಸಿ ಮುಟ್ಟಿಸಿ ಅದರ ಮೂಲಕ DK Shivakumar ಅವರನ್ನು ಹಣಿಯೋದಕ್ಕೆ, ಈ honeytrap ಮುಖಾಂತರ ಅವರ ವೇಗಕ್ಕೆ ತಡೆ ಒಡ್ಡೋದಕ್ಕೆ Sathish Jarkiholi HD Kumaraswamy ಅವ್ರನ್ನ ಭೇಟಿಯಾಗಿ ನಿಮ್ಮ ಹತ್ರ ಏನಾದರೂ ಇದ್ರ ಕುರಿತಾಗಿ, ಏಕೆಂದರೆ ರೇವಣ್ಣ ಅವ್ರಿಗೂ ಕೂಡ ಕೆಡ್ಡಾಗೆ ಕೆಡವಿದ್ದು, ಅವರ ಕುಟುಂಬಕ್ಕೆ ಕೆಡ್ಡಾಗಿ ಕೆಡವಿದ್ದು ಕೂಡ DK Shivakumar ಅಂತ ಹೇಳಿ ಚರ್ಚೆಗಳಾಗ್ತಾ ಇದೆ, ಮಾಹಿತಿ ಒಂದಷ್ಟು ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ರಾಜಣ್ಣ ಅದನ್ನು ಓಪನ್ ಆಗಿ ಹೇಳೋದಕ್ಕೆ ರೆಡಿ ಇಲ್ಲ, ಯಾಕೆಂದರೆ ಹೈಕಮಾಂಡ್ ಅವ್ರಿಗೆ ಹೇಳಿದೆ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅವರು ಉಪಮುಖ್ಯಮಂತ್ರಿ, ಈ ಸಂದರ್ಭದಲ್ಲಿ ನೀವು ಅವ್ರ ಮೇಲೇ ಟಾರ್ಗೆಟ್ ಮಾಡಿದರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜಣ್ಣ ಸ್ವಲ್ಪ ದಾಖಲೆಗಳು ಕೊಡೋದಕ್ಕೆ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಈಗ ಅದಕ್ಕೆ ಸೂಕ್ತ ವ್ಯಕ್ತಿ ಯಾರು ಅಂದರೆ ಅದು HDK. ಹಾಗಾಗಿನೇ ಈಗ ಚೆಂಡು HDK ಕೋರ್ಟ್ಗೆ ಬಂದ ಹಾಗೆ ಕಾಣಿಸ್ತಾ ಇದೆ. ಇದೆಲ್ಲವನ್ನ ಪ್ಲ್ಯಾನ್ ಮಾಡಿಕೊಂಡು siddaramaiah ಬಣ ಅವರ ಆಪ್ತರೆಲ್ಲ ಸೇರಿಕೊಂಡು ಈ ಮುಖಾಂತರ DK Shivakumar ಅವ್ರನ್ನ ಹಣಿಯೋದಕ್ಕೆ, ಬಂಡೆನ ಒಡೆಯೋದಕ್ಕೆ ಪ್ರಯತ್ನವನ್ನು ಶುರು ಮಾಡಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.